ಗಾಯ್ಸ್, ಇವತ್ತಿನ ಕ್ಲಾಸಲ್ಲಿ ರೀಲ್ಸ್ಗಳನ್ನ ಹೇಗೆ Upload ಮಾಡಬೇಕು ಮತ್ತು ಅದನ್ನು ಹೇಗೆ ಸ್ಕೆಡ್ಯೂಲ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಸ್ಕೆಡ್ಯೂಲ್ ಅಂದರೆ, ಸೊ ಈಗ ಈಗ ನಾನು ಒಂದು ಐದು ರೀಲ್ಸ್ಗಳನ್ನ ಒಂದೇ ಸಲ Upload ಮಾಡ್ತೇನೆ. ಬಟ್ ಆ ರೀಲ್ಸ್ಗಳು ಇನ್ಸ್ಟಾಗ್ರಾಮಲ್ಲಿ ನಾಳೆ ಪೋಸ್ಟ್ ಆಗಬೇಕು. ಸೊ ನಾನು ಇವಾಗ Upload ಮಾಡಿರೋ ರೀಲ್ಸ್ಗಳು ನಾಳೆ ಪೋಸ್ಟ್ ಆಗಬೇಕು ಇನ್ಸ್ಟಾಗ್ರಾಮಲ್ಲಿ. ಸೊ ಅದನ್ನು ಹೇಗೆ ಮಾಡ್ಕೋಬೇಕು ಅದನ್ನು ನಿಮಗೆ ನಾನು ಇವತ್ತು ಹೇಳ್ಕೊಡ್ತೀನಿ. ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಕ್ಸಾಂಪಲ್ಲು. ನಾನಿಲ್ಲಿ ಸ್ಕೆಡ್ಯೂಲ್ ಮಾಡಿಟ್ಟಿದ್ದೀನಿ. ಸೊ ನೋಡ್ಬೋದು ನೀವು, ನಿಮ್ಮದು ಫಸ್ಟ್ನೇ message your schedule reel will be posted at ಹತ್ತು ಗಂಟೆ ಹತ್ತು ನಿಮಿಷ ಬೆಳಗ್ಗೆ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಎರಡನೇ ರೀಲ್ ಬಂದುಬಿಟ್ಟು ಏಳು ಗಂಟೆ ಮೂವತ್ತೈದು ನಿಮಿಷ ಎ ಎಮ್ಮಿಗೆ ಮಾರ್ಚ್ ಒಂದಕ್ಕೆ ಸ್ಕೆಡ್ಯೂ ಅದು ಪೋಸ್ಟ್ ಆಗುತ್ತೆ ಅಂಥೇಳಿ, ಅದು ಸ್ಕೆಡ್ಯೂಲ್ ಆಗಿದೆ ಅಂತೇಳಿ ಮೆಸೇಜ್ ತೋರಿಸ್ತಾ ಇದೆ. ಸೊ ಈ ಥರ ಅಂದರೆ ನಾನು ಇದನ್ನು Upload ಮಾಡಿದ್ದು ಒಂದು ಮೂವತ್ತು ನಿಮಿಷದ ಮುಂಚೆ Upload ಮಾಡಿ ಇಟ್ಟಿದ್ದೀನಿ. ಬಟ್ ಅದು ಪೋಸ್ಟ್ ಆಗೋದು ನಾಳೆ ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ, ಇನ್ನೊಂದು ನಾಳೆ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅದು ಆಟೋಮೆಟಿಕ್ ಪೋಸ್ಟ್ ಆಗುತ್ತೆ. ಸೊ ಆ ಥರ ಹೇಗೆ ಮಾಡ್ಕೊಳ್ಳೋದು ಇದನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಯಾಕಂದರೆ ಇದರಿಂದ ನಿಮಗೇನು ಬೆನಿಫಿಟ್ ಅಂದರೆ, ಸೊ ನಿಮಗೆ ಪ್ರತಿ ಒಂದೊಂದು ಗಂಟೆ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡು ರೀಲ್ಸ್ಗಳನ್ನು Upload ಮಾಡೋಕ್ಕಾಗಲ್ಲ. ಸೊ ನೀವು ಒಂದು ಐದು ನಿಮಿಷದಲ್ಲಿ ನಾಲ್ಕು ರೀಲ್ಸ್ಗಳನ್ನು Upload ಮಾಡಿಬಿಟ್ರೆ ಇವತ್ತು ನೈಟು, ನಾಳೆ ಬೆಳಗ್ಗೆಗೆ ಅದು ಆಟೋಮೆಟಿಕ್ ನಾ ಬೆಳಗ್ಗೆ ಹತ್ತು ಗಂಟೆಗೆ ಒಂದು, ಬೆಳಗ್ಗೆ ಜಾವ ಏಳು ಗಂಟೆಗೆ ಒಂದು, ಆಮೇಲೆ ಸಂಜೆ ಮೂರು ಗಂಟೆಗೆ ಒಂದು, ಅದಾದಮೇಲೆ ಸಂಜೆ ನೈಟ್ ಒಂದು ಏಳುವರೆಗೆ ಒಂದು, ಈ ಥರ ಆಟೋಮೆಟಿಕ್ ಅದು ಪೋಸ್ಟ್ ಆಗ್ತಾ ಇರಬೇಕು. ಸೊ ನೀವು ಅದನ್ನೆಲ್ಲ Upload ಮಾಡಿದ್ದು ಇವತ್ತು ನೈಟು ಒಂದೇ ದಿವಸ ಒಂದು ಐದು ನಿಮಿಷದಲ್ಲಿ ಕೂತ್ಕೊಂಡು ಅಪ್ Upload ಮಾಡಿರ್ತೀರ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಗೈಡ್ ಮಾಡ್ತೀನಿ. ಫಸ್ಟ್ ನೀವೇನು ಮಾಡ್ಕೋಬೇಕು, ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ ಅಲ್ವಾ, ಮಾರ್ಕೆಟಿಂಗ್ ಟೂಲ್ಸ್ ಅಂತೇಳಿ, marketing tools Alpha Skills Academy ಅಂತೇಳಿ ಇದೆ ಅಲ್ವಾ, ಇದಕ್ಕೆ ನೀವು ಜಾಯ್ನ್ ಆಗಿ. ಸೊ ಇದರಲ್ಲಿ ನಿಮಗೆ ನಾವು ರೀಲ್ಸ್ಗಳನ್ನು ಕೊಟ್ಟಿರ್ತೀವಿ. ಸೊ ಆ ರೀಲ್ಸ್ಗಳಿಗೆ ಬೇಕಾಗಿರುವಂಥ ಕ್ಯಾಪ್ಷನ್ಗಳನ್ನು ಕೂಡ ಕೊಟ್ಟಿರ್ತೀವಿ. ಸೊ ಆ ಕ್ಯಾಪ್ಷನ್ಗಳನ್ನು ನೀವು ವಿಡಿಯೋ ಕೆಳಗಡೆ ಕ್ಯಾಪ್ಷನ್ ಹಾಕೋಬೇಕು. ಸೊ ಆ ವಿಡಿಯೋ ಮೇಲ್ಗಡೆ ನಂಬರ್, ಮೊಬೈಲ್ ನಂಬರನ್ನು ಹಾಕೋಬೇಕು. ಸೊ ಈ ರೀಲ್ಸ್ಗಳನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಒಂದು ರೀಲ್ಸ್ ಓಪನ್ ಮಾಡ್ಕೋತೀನಿ.
ಇವತ್ತು ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ.
ಸೊ ಈ ರೀಲ್ಸ್ಗಳ ರೀಲ್ಸಲ್ಲಿ ಮೇಲ್ಗಡೆ ತ್ರೀ ಡಾಟ್ ಇದೆ ಅಲ್ವಾ, ಸೊ ಆ ತ್ರೀ ಡಾಟನ್ನು ಕ್ಲಿಕ್ ಮಾಡಿ. First option save to gallery ಅಂತ ಇದೆ, ಸೊ ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ನನಗಿದು ಇದು ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೋಬೇಕು.
ಗಾಯ್ಸ್, ನೋಡಿ ಇಲ್ಲಿ ಅನನ್ಯ ವರ್ಮ ಅಂತ.
ಸೊ ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ತ್ರೀ ಡಾಟ್ ಕ್ಲಿಕ್ ಮಾಡಿ, ಸೇವ್ ಟು ಗ್ಯಾಲರಿ ಇದೆ. ಸೊ ಸೇವ್ ಟು ಗ್ಯಾಲರಿ ಕೊಟ್ಟೆ, ಇವಾಗ ಅದು ಗ್ಯಾಲರಿಲಿ ಸೇವ್ ಆಗಿರುತ್ತೆ. ಸೊ ನೆಕ್ಸ್ಟು ಇಲ್ಲಿ ಕ್ಯಾಪ್ಷನ್ ಇದೆ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಪಿ ಬಟನ್ ಇದೆ ನೋಡಿ, ಸೊ ಅದನ್ನು ಕಾಪಿ ಮಾಡ್ಕೊಳ್ಳಿ. ಸೊ ಇವಾಗ ಅದು ಕೂಡ ಕಾಪಿ ಆಗುತ್ತೆ. ಸೊ ನಿಮ್ಮದು ರೀಲ್ಸ್ ಡೌನ್ಲೋಡ್ ಆಯಿತು, ಆ ಆಪ್ಷನ್ ಕೂಡ ಕಾಪಿ ಆಯಿತು. ಸೊ ಇವಾಗ ನೀವೇನು ಮಾಡಿ, ಸೀದಾ ಇನ್ಸ್ಟಾಗ್ರಾಮಿಗೆ ಬನ್ನಿ. ಸೊ ಇನ್ಸ್ಟಾಗ್ರಾಮಿಗೆ ಬಂದುಬಿಟ್ಟು ಇಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ವಾ, ಸೊ ಪ್ಲಸ್ ಮಾರ್ಕಲ್ಲಿ ನಿಮಗೆ ಬಂದಾಗ ನಿಮ್ಮ ಗ್ಯಾಲರಿ ಶೋ ಆಗುತ್ತೆ. ನಿಮ್ದು ಎರಡು ರೀಲ್ಸ್ ಡೌನ್ಲೋಡ್ ಮಾಡಿರ್ತಿಲ್ವ, ಆ ರೀಲ್ಸ್ಗಳು ಕೂಡ ಶೋ ಆಗುತ್ತೆ. ಸೊ ಇದರಲ್ಲಿ ಇವಾಗ ನಿಮಗೆ ಈ ಒಂದು ರೀಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ ನಾನು, ಓಕೆನಾ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಇಲ್ಲಿ ಎರಡನೇ ಆಪ್ಷನ್ ಎ ಕ್ಯಾಪಿಟಲ್ ಎ ಮತ್ತು ಸ್ಮಾಲ್ ಎ ಇದೆ ಅಲ್ವಾ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಏನು ಹಾಕಬೇಕು, ನಿಮ್ಮ ಮೊಬೈಲ್ ನಂಬರ್ನ ಟೈಪ್ ಮಾಡಬೇಕು. ಸೊ ನನ್ನ ನನ್ನ ಮೊಬೈಲ್ ನಂಬರ್ ಟೈಪ್ ಮಾಡ್ಕೋತೀನಿ ನೋಡಿ.
ಓಕೆ, ನನ್ನ ಮೊಬೈಲ್ ನಂಬರ್ ಟೈಪ್ ಆಯಿತು. ಸೊ ನಾನು ಸ್ವಲ್ಪ ಅದಕ್ಕೆ ಕಲರ್ ಕೊಡ್ತೀನಿ. ಸೊ ನನಗೆ ಬ್ಲೂ ಕಲರ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಸೊ ಬ್ಲೂ ಕಲರ್ ಕೊಡ್ತೀನಿ. ಸೊ ನೆಕ್ಸ್ಟ್ ಡನ್ ಕೊಡ್ತೀನಿ. ಸೊ ಈ ಥರ ಡನ್ ಆಗುತ್ತೆ. ಸೊ ಇದನ್ನು ಒಂದು ಕೈಯಿಂದ ಸೆಲೆಕ್ಟ್ ಮಾಡಿಕೊಂಡು ಝೂಮ್ ಮಾಡಿದ್ರೆ ಝೂಮ್ ಆಗುತ್ತೆ, ಸಣ್ಣದಾದರೆ ಸಣ್ಣ ಮಾಡ್ಕೊಳತ್ತೆ. ಸೊ ನಾನು ಇಷ್ಟು ಸಣ್ಣದು ಮಾಡ್ಕೋತೀನಿ. ಇಲ್ಲಿ ಲೆಫ್ಟ್ ಸೈಡಿಗೆ ಇಲ್ಲಿ ಹಾಕ್ಕೋತೀನಿ. ಸೊ ಇಲ್ಲಿ ಹಾಕೋತೀನಿ, ಯಾಕಂದರೆ ನಂಬರ್ ಕಾಣಿಸ್ಬೇಕಲ್ವ ಇಲ್ಲಿ. ಸೊ ಇಷ್ಟು ಜಾಗದಲ್ಲಿ ಇಲ್ಲಿ ಹಾಕೋತೀನಿ. ಇನ್ನೂ ಸ್ವಲ್ಪ ದೊಡ್ಡ ಮಾಡ್ಕೋತೀನಿ, ನನಗೆ ಕಂಫರ್ಟಬಲ್ ಆಗೋ ಥರ. ಸೊ ಎ ಎ ಆದಮೇಲೆ ಅದ್ರ ಪಕ್ಕದಲ್ಲಿ ಒಂದು ಸ್ಟಿಕ್ಕರ್ ಆಪ್ಷನ್ ಇದೆ. ಸೊ ಇಲ್ಲಿ ಕ್ಯಾಪಿಟಲ್ ಎ ಆದಮೇಲೆ ಮೂರನೇ ಆಪ್ಷನ್ ಸ್ಟಿಕ್ಕರು. ಸೊ ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಸ್ಟಿಕ್ಕರ್ಗಳೆಲ್ಲ ಬರುತ್ತೆ. ಸೊ ಇಲ್ಲಿ ಸರ್ಚ್ ಆಪ್ಷನಲ್ಲಿ ವ್ಯಾಟ್ಸಪ್ ಅಂತ ಸರ್ಚ್ ಮಾಡಿ. ಸೊ ವ್ಯಾಟ್ಸಪ್ ಅಂತ ಸರ್ಚ್ ಮಾಡಿದಾಗ ನಿಮಗೆ ವ್ಯಾಟ್ಸಪ್ ಐಕಾನ್ ಸಿಗುತ್ತೆ. ಸೊ ಇದರಲ್ಲಿ ಫಸ್ಟ್ನೇ ಆಪ್ಷನ್ನು ಮತ್ತು ನಾಲ್ಕನೇ ಆಪ್ಷನ್ ಈ ಥರ ಅಲ್ಗಾಡ್ತಾ ಇದೆ ಅಲ್ವಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ಸಣ್ಣಕ್ಕೆ ಮಾಡ್ಕೊಳ್ಳಿ. ಸಣ್ಣಕ್ಕೆ ಮಾಡಿಕೊಂಡು ಅದು ಟೆಕ್ಸ್ಟಿಗೆ ಮ್ಯಾಚ್ ಆಗೋ ಥರ ಅಷ್ಟು ಸಣ್ಣಕ್ಕೆ ಮಾಡ್ಕೊಳ್ಳಿ. ಸಣ್ಣಕ್ಕೆ ಮಾಡ್ಕೊಂಡು ಅದರ ಪಕ್ಕದಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ಏನಾಗುತ್ತೆ, ನಿಮ್ಮ ಮೊಬೈಲ್ ನಂಬರು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಓಕೆನಾ? ಈ ಥರ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಕ್ಯಾಪ್ಷನ್ಗಳು ಹಾಕೋದಕ್ಕೆ ಇಲ್ಲಿ ಶೋ ಆಗುತ್ತೆ. ಸೊ ಏನು ಕ್ಯಾಪ್ಷನ್ ಹಾಕಬೇಕು? ಸೊ ನೀವು ಇಲ್ಲಿ ಇಲ್ಲಿ ಸಿಕ್ತ ಸಿಕ್ಕಿತಲ್ಲ ನಿಮಗೆ, ಇದನ್ನು ಇದರಲ್ಲಿ ಯಾವ್ದಾದ್ರು ಒಂದನ್ನು ಕ್ಯಾಪ್ಷನ್ ಹಾಕ್ಕೋಬೇಕು. ಸೊ ನಾನು ಅದನ್ನು ಇಲ್ಲಿ ಒಂದು ಕಡೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ತು ಹಾಕ್ಕೋತೀನಿ. ಸೊ ಮೂರನೇದು ಇದನ್ನು ಹಾಕಿ ಇಲ್ಲಿಷ್ಟು ಸೆಲೆಕ್ಟ್ ಮಾಡ್ಕೋತೀನಿ, ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡ್ಕೊಂಡು ಅದನ್ನು ಆ ಪ್ಯಾರಾಗ್ರಾಫನ್ನು ಇಲ್ಲಿ ಕ್ಯಾಪ್ಷನ್ ಜಾಗದಲ್ಲಿ ತೊಗೊಬಂದು ಇಲ್ಲಿ ಹಿಡ್ಕೊಂಡು ಒತ್ತಿ ಹಿಡಿದ್ರೆ ಪೇಸ್ಟ್ ಆಗುತ್ತೆ. ಸೊ ಪೇಸ್ಟ್ ಪೇಸ್ಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಕೆಳಗಡೆ ಬಂದುಬಿಟ್ಟು ಹ್ಯಾಶ್ಟ್ಯಾಗು ಹ್ಯಾಶ್ಟ್ಯಾಗನ್ನು ಕ್ಲಿಕ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಫಸ್ಟ್ನೇ hashtag Alpha Skills Academy. So ಇನ್ನೊಂದು ಸಲ ಹ್ಯಾಶ್ಟ್ಯಾಗ್ ಕ್ಲಿಕ್ ಮಾಡ್ತೀನಿ, ಕನ್ನಡ ಅಂಥೇಳಿ ಟಿಪ್ ಮಾಡ್ತೀನಿ. ಸೊ ನಿಮಗೆ ಇದು ಬರ್ತಾ ಇಲ್ಲ ಅಂದರೆ ಹ್ಯಾಶ್ಟ್ಯಾಗ್ ಕ್ಲಿಕ್ ಮಾಡಿ Alpha Skills Academy ಅಂತೇಳಿ ಒಂದು ಸಲ ನೀವು ಟೈಪ್ ಮಾಡಿ ಹಾಕಿ. ಸೊ ಒಂದು ಸಲ ಟೈಪ್ ಮಾಡಿದ್ಮೇಲೆ ಅದು ರೀಸೆಂಟ್ ಅಂತೇಳಿ ಬಂದುಬಿಡುತ್ತೆ. ಸೊ ರೀಸೆಂಟ್ ಅಂತೇಳಿ ಬಂದುಬಿಡುತ್ತೆ. ಸೊ ನಂದು ಅದಕ್ಕೆ ರೀಸೆಂಟ್ ತೋರಿಸ್ತಾ ಇದೆ. ಸೊ ನೀವು ಕೂಡ ಆ ಥರ ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಕರ್ನಾಟಕ ಅಂತ ಹಾಕೋತೀನಿ. ಸೊ ಇನ್ನೊಂದು ಹ್ಯಾಶ್ಟ್ಯಾಗ್ ಬಂದುಬಿಟ್ಟು ನಾನು marketing, startup, entrepreneur, online business ಈ ಥರ ಹ್ಯಾಶ್ಟ್ಯಾಗ್ಗಳನ್ನು ಹಾಕಿ. ಸೊ ಒಂದು ಪ್ಯಾರಾಗ್ರಾಫ್ ಹಾಕಿಬಿಟ್ಟು ಅದರ ಕೆಳಗಡೆ ಹ್ಯಾಶ್ಟ್ಯಾಗ್ಗಳನ್ನ ಈ ಥರ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಕೆಳಗಡೆ ಬನ್ನಿ, ಇಲ್ಲಿ ಮೋರ್ಸ್ ಆಪ್ಷನ್ ಅಂತ ಇದೆ ಕೆಳಗಡೆ ಲಾಸ್ಟ್ ಆಪ್ಷನ್ನು. ಸೊ ಇಲ್ಲಿ ನಿಮಗೆ ಕ್ಯಾಪ್ಷನ್ ಹಾಕ್ತಿರಲ್ವ, ಅಲ್ಲಿಂದ ಕೆಳಗಡೆ ಹೋದರೆ ಮೋರ್ ಆಪ್ಷನ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇದರಲ್ಲಿ ನಿಮಗೆ ಅಪ್ಲೋಡ್ ಹೈಯೆಸ್ಟ್ ಕ್ವಾಲಿಟಿ ಇದೆ ಅಲ್ವಾ, ಅದನ್ನು ಆನ್ ಮಾಡ್ಕೊಳ್ಳಿ. ಸೊ ನಿಮ್ಮ ರೀಲ್ ಬಂದುಬಿಟ್ಟು ಅಪ್ಲೋಡ್ ಹೈಯೆಸ್ಟ್ ಕ್ವಾಲಿಟಿಯಲ್ಲೇ ಆಗಬೇಕು. ನೆಕ್ಸ್ಟ್ ಅದ್ರ ಮೇಲೆಗಳು ಒಂದೊಂದು ಆಪ್ಷನ್ ಇದೆ, ಸ್ಕೆಡ್ಯೂಲ್ this reel ಅಂತೇಳಿ. ಸೊ ಇದು ತುಂಬ ಇಂಪಾರ್ಟೆಂಟು. ಸ್ಕೆಡ್ಯೂಲ್ ಅಂದರೆ ಸೊ ನೀವು ಇವಾಗ ರೀಲ್ ಅಪ್ಲೋಡ್ ಮಾಡಿರೋದು ನಾಳೆ ಹತ್ತು ಗಂಟೆಗೆ ಅದು ಪೋಸ್ಟ್ ಆಗಬೇಕು ಅಂದರೆ ಇಲ್ಲಿ ಸ್ಕೆಡ್ಯೂಲ್ ಮಾಡ್ಕೊಳ್ಳೋದು. ಸೊ ಅದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ್ಮೇಲೆ ಈ ಥರ ಟೈಮಿಂಗ್ಸ್ ತೋರಿಸುತ್ತೆ. ಸೊ ಇದು ಇವತ್ತು ಬಂದುಬಿಟ್ಟು ಇಪ್ಪತ್ತು ಇಪ್ಪತ್ತೆಂಟು ಫೆಬ್ರವರಿ. ಸೊ ನನಗೆ ಈ ರೀಲು ನಾಳೆ ಅಪ್ಲೋಡ್ ಆಗಬೇಕು. ಸೊ ಮೇಲ್ಗಡೆ ತೊಗೋತೀನಿ, ಅದನ್ನು ಮೇಲ್ಗಡೆ ತೊಗೋತೀನಿ. ನಾಳೆ ಸ್ಯಾಟರ್ಡೆ ಮಾರ್ಚ್ ಒಂದನೇ ತಾರೀಕಿಗೆ ಅದು ಅಪ್ಲೋಡ್ ಆಡಬ ಆಗಬೇಕು. ಟೈಮ್ ಎಷ್ಟೊತ್ತಿಗೆ? ನನಗೆ ಒಂದು ಮಧ್ಯಾಹ್ನ ಒಂದು ನಾಲ್ಕು ಗಂಟೆ, ಸಂಜೆ, ನಾಳೆ ಸಂಜೆ ನಾಲ್ಕು ಗಂಟೆಗೆ ಆಗಬೇಕು. ನಾಲ್ಕು ಗಂಟೆ ಒಂದು ಇಪ್ಪತ್ತೈದನೇ ಇಪ್ಪತ್ತೈದು ನಿಮಿಷ, ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಪಿ ಎಮ್ಮು ಅಂದರೆ ಸಂಜೆ, ಎ ಎಮ್ ಅಂದರೆ ಬೆಳಗ್ಗೆ, ಪಿ ಎಮ್ ಅಂದರೆ ಸಂಜೆ. ಸೊ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಪಿ ಎಮ್ಮಿಗೆ ಅದು ರೀಲ್ ಅಪ್ಲೋಡ್ ಆಗಬೇಕು. ಸೊ ಡನ್ ಕೊಟ್ಟೆ. ಅದಾದಮೇಲೆ ಇಲ್ಲಿ ಮೇಲ್ಗಡೆ ಲೆಫ್ಟಿಗೆ ಬರೋದಕ್ಕೆ, ವಾಪಸ್ ಬರೋದಕ್ಕೆ ಇದು ಬಟನ್ ಹೋಗ್ತದೆ. ಸೊ ಬ್ಯಾಕ್ ಬಂತು. ಸೊ ಇಲ್ಲಿ ನಿಮಗೆ ನೆಕ್ಸ್ಟ್ ಇಲ್ಲಿ ಸ್ಕೆಡ್ಯೂಲ್ ಅಂತ ತೋರಿಸೋದು ಕೆಳಗಡೆ. ಮುಂಚೆ ಪಬ್ಲಿಷ್ ಅಂತ ತೋರಿಸೋದು, ಇವಾಗ ಸ್ಕೆಡ್ಯೂಲ್ ಅಂತ ತೋರಿಸ್ತಾ ಇದೆ. ಸೊ ಅದನ್ನು ಕ್ಲಿಕ್ ಕ್ಲಿಕ್ ಮಾಡಿದ್ರೆ ನಿಮ್ಮ ರೀಲು ಆ ಟೈಮಿಗೆ ಸ್ಕೆಡ್ಯೂಲ್ ಆಗುತ್ತೆ. ಸೊ ಈ ಥರ ಆಗುತ್ತೆ. ಸೊ ನಾನು ನಿಮಗೆ ಇನ್ನೊಂದು ತೋರಿಸ್ತೀನಿ. ಇವಾಗ ಎರಡು ರೀಲ್ಗಳು ಡೌನ್ಲೋಡ್ ಮಾಡ್ಕೊಂಡಿದ್ವಲ್ಲ, ಸೊ ಪ್ಲಸ್ ಮಾರ್ಕ್ ಕೊಡ್ತೀನಿ. ಸೊ ಇನ್ನೊಂದು ರೀಲ್ಗಳನ್ನ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿಕೊಂಡು ವಾಟ್ಸಪ್ ನಮ್ಮ ವಾಟ್ಸಪ್ಪನ್ನು ಹಾಕ್ಕೋತೀನಿ, ವಾಟ್ಸಪ್ ನಂಬರನ್ನು.
ಗೈಸ್, ನೋಡಿ ಇಲ್ಲಿ ಅನನ್ಯ ವರ್ಮಾ ಅಂತ
ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು. ಇದೇ ಥರ ಸ್ಟೆಪ್ಗಳನ್ನ ಫಾಲೋ ಮಾಡಿ. ಸೊ ನಿಮಗೆ ತುಂಬ ಈಸಿ ಇರುತ್ತೆ. ಒಂದೇ ನಿಮಿಷಕ್ಕೆ ಸುಮಾರಷ್ಟು ರೀಲ್ಗಳನ್ನು ನೀವು ಅಪ್ಲೋಡ್ ಮಾಡ್ಕೋಬೋದು. ಸೊ ನಾಳೆಗೆ ಬೇಕಾಗಿರೋ ರೀಲ್ಸ್ಗಳನ್ನು ಇವತ್ತೇ ನೀವು ಅದನ್ನು ಅಪ್ಲೋಡ್ ಮಾಡ್ಕೊಂಡು ಇಟ್ಕೋಬೋದು. ಸೊ ಅದು ಆಟೋಮೆಟಿಕ್ ಆ ಟೈಮಿಗೆ ಆ ರೀಲ್ಸ್ಗಳು ಪೋಸ್ಟ್ ಆಗ್ತಾ ಹೋಗುತ್ತೆ.
ಅವರ ಪ್ರೊಫೈಲ್ ಇದು. ಸೊ ಅವ್ರ
ಸೊ ನೀವು ಕೂಡ ಈ ಥರ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ವರ್ಕ್ is easy ಆಗಿಬಿಡುತ್ತೆ.
earnings ಅಲ್ಲಿ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್.
ಸೊ ನೀವು ಫುಲ್ ಟೈಮ್ ಅದರಲ್ಲೇ ವರ್ಕ್ ಮಾಡೋದು ಬದಲು ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ಹಾಕ್ತಾ ಕೂರೋಕೆ ಕೂತ್ಕೊಂಡು ಹಾಕ್ತಾ ಇರೋಕ್ಕಾಗಲ್ವಲ್ಲ. ಸೊ ಒಂದೇ ಸಲ ಅಪ್ಲೋಡ್ ಮಾಡಿಬಿಟ್ರೆ ಅದು ಆ ಟೈಮಿಗೆ ಆಟೋಮೆಟಿಕ್ಕು ಪೋಸ್ಟ್ ಆಗ್ತಾ ಇರಬೇಕು. ಸೊ ನಾನು ಇವಾಗ ಎರಡು ರೀಲ್ಸ್ಗಳನ್ನ ಅಪ್ಲೋಡ್ ಮಾಡಿಟ್ಟಿರ್ತೀನಿ. ಸೊ ಆ ರೀಲ್ಸ್ಗಳು ನನಗೆ ಆ ಟೈಮಿಗೆ ನಾಳೆಕಿಗೆ ಅದು ಪೋಸ್ಟ್ ಆಗಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇನ್ನೊಂದು ಸಲ ಅದನ್ನು ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದು ಎರಡನೇ ರೀಲ್ ನಂದು ಶೋ ಮಾಡ್ತಾ ಇದ್ದೀನಿ ನಿಮಗೆ. ಸೊ ನೀವು ಕೂಡ ಈ ಥರ ಮಾಡ್ಕೊಳ್ಳಿ. ಸೊ ನನಗೆ ನೆಕ್ಸ್ಟ್ ಕ್ಯಾಪ್ಷನಿಗೆ ಈ ನಾಲ್ಕನೇ ಪ್ಯಾರನ್ನು ಹಾಕ್ಕೋತೀನಿ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ, ಕಾಪಿ ಮಾಡಿಕೊಂಡೆ, ಇಲ್ಲಿ ಬಂದುಬಿಟ್ಟು ಪೇಸ್ಟ್ ಮಾಡ್ಕೋತೀನಿ ಕ್ಯಾಪ್ಷನ್ಸಲ್ಲಿ. ಸೊ ಕ್ಯಾಪ್ಷನಲ್ಲಿ ಪೇಸ್ಟ್ ಮಾಡಿಬಿಟ್ಟು ಒಂದು ಕೆಳಗಡೆ ಬಂದುಬಿಟ್ಟು hashtag Alpha Skills Academy, hashtag Kannada, hashtag marketing, hashtag startup. So ಈ ಥರ ಸಪ್ರೇಟ್ ಸಪ್ರೇಟು Alpha Skills Academy ಅಂತೇಳಿ ಒಂದು ಇದ್ದೇ ಇರಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡ್ಕೋತೀನಿ. ಇಲ್ಲಿ ಅಪ್ಲೋಡ್ ಹೈಯೆಸ್ಟ್ ಕ್ವಾಲಿಟಿ ಒಂದು ಸಲ ಮಾಡಿಕೊಂಡ್ರೆ ಅದು ಹಾಗೆ ಇರುತ್ತೆ. ಸ್ಕೆಡ್ಯೂಲ್ ಮಾತ್ರ ಆನ್ ಮಾಡ್ಕೋತೀನಿ. ಆನ್ ಮಾಡ್ಕೊಂಡು ನಾಳೆ ಒಂದನೇ ತಾರೀಕಿಗೆ ಒಂದು ನಾಲ್ಕು ಗಂಟೆಗೆ ಆಗಿತ್ತಲ್ವ, ಸೊ ನನಗೆ ನಾ ಇನ್ನೊಂದು ಬಂದುಬಿಟ್ಟು ಸಂಜೆ ಒಂದು ಏಳು ಎಂಟು ಗಂಟೆ ನೈಟು ಎಂಟು ಗಂಟೆ ಒಂದು ಹತ್ತು ನಿಮಿಷಕ್ಕೆ ಹಾಕೋತೀನಿ. ಸೊ ಎಂಟು ಗಂಟೆ ಹತ್ತು ನಿಮಿಷ ನೈಟ್ ಪಿ ಎಮ್ಮು. ಸೊ ಈ ಟೈಮಿಗೆ ಅದು ನಾಳೆ ಪಬ್ಲಿಷ್ ಆಗಬೇಕು. ಸೊ ಇದನ್ನು ಸ್ಕೆಡ್ಯೂಲ್ ಮಾಡಿಕೊಂಡೆ ಟೈಮಿಂಗ್ಸು. ಅದಾದಮೇಲೆ ಅದನ್ನು ಸ್ವಲ್ಪ ಮತ್ತೆ ಹಿಂಗೆ ಬ್ಯಾಕ್ ಬಂದು ಇಲ್ಲಿ ಬಂದು ಇವಾಗ ಇಲ್ಲಿ ಸ್ಕೆಡ್ಯೂಲ್ ಕ್ಲಿಕ್ ಮಾಡಿದೆ. ಸೊ ಇವಾಗ ಏನಾಗುತ್ತದು ಸ್ಕೆಡ್ಯೂಲ್ ಆಗುತ್ತೆ. ಸೊ ಸ್ಕೆಡ್ಯೂಲ್ ಆಗಿರೋ ರೀಲ್ಸ್ ನಿಮಗೆ ಇಲ್ಲಿ ಟೈಮಿಂಗ್ಸ್ ಶೋ ಆಗುತ್ತೆ ನೋಡಿ. ಸೊ your reel scheduled ಅಂತೇಳಿ ತೋರಿಸುತ್ತೆ ನೋಡಿ. ಇವಾಗ ನಂದು ಒಂದು ನಾಲ್ಕು ಇಪ್ಪತ್ತೈದಕ್ಕೊಂದು ಮಾಡಿದ್ನಲ್ಲ, ಸೊ ಅದು ಇವಾಗ ಒನ್ ಮಿನಿಟಿಂದ ತೋರಿಸ್ತಾ ಇದೆ, ಇಲ್ಲಿ ಶೋ ಆಗ್ತಾ ಇದೆ. ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ ಮಾರ್ಚ್ ಒಂದನೇ ತಾರೀಕಿಗೆ ಅದು ಸ್ಕೆಡ್ಯೂಲ್ ಆಗಿದೆ ರೀಲ್ಸು. ಆ ಆ ಟೈಮಿಗೆ ಕರೆಕ್ಟಾಗಿ ಅದು ಆಟೋಮೆಟಿಕ್ ಪೋಸ್ಟ್ ಆಗುತ್ತೆ. ಸೊ ನಿಮ್ಮ ನೆಟ್ ಆನ್ ಇರಲಿ ಆಫ್ ಇರಲಿ, ಇದು ಒಂದ್ಸಲ ಅಪ್ಲೋಡ್ ಆದಮೇಲೆ ಈ ಥರ ಬಂತು ಅಂದರೆ ಆ ಟೈಮಿಗೆ ಅದು ಆಟೋಮೆಟಿಕ್ ಸ್ಕೆಡ್ಯೂಲ್ ಆಗಿಬಿಡುತ್ತೆ. ಸೊ ನೀವು ಈ ಥರ ರೀಲ್ಸ್ಗಳನ್ನ ಹಾಕಿ. ಸೊ ಇವತ್ತು ನಾಳೆಕಿಗೆ ಬೇಕಾಗಿರೋ ನಾಲ್ಕು ರೀಲ್ಸ್ಗಳನ್ನ ಇವತ್ತು ನೈಟೇ ನೀವು ಅಪ್ಲೋಡ್ ಮಾಡಿ ಇಟ್ಕೊಳ್ಳಿ, ಈ ಥರ ಸ್ಕೆಡ್ಯೂಲ್ ಮಾಡಿ ಇಟ್ಕೊಳ್ಳಿ. ಆ ಟೈಮಿಗೆ ಅದು ಆಟೋಮೆಟಿಕ್ ಪೋಸ್ಟ್ ಆಗ್ತಾವೆ ನಾಳೆ ನಾಲ್ಕನೇ ರೀಲ್ಸ್ಗಳು. ಸೊ ಬೆಳಗ್ಗೆ ಎರಡು, ಸಂಜೆ ಎರಡು, ಈ ಥರ ರೀಲ್ಸ್ಗಳನ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಆ ಟೈಮಿಗೆ ಅದು ಎಲ್ಲ ರೀಲ್ಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಸೊ ನಿಮಗೆ ಅದರಿಂದ ಲೀಡ್ಸ್ಗಳು ಸಿಗುತ್ತೆ. ಸೊ ಈ ಥರ ಮಾಡ್ಕೊಂಡು ನೀವು ಅರ್ನಿಂಗ್ಸನ್ನು ಮಾಡ್ಕೋಬೋದು. ಡೈಲಿ ಈ ಥರ ರೀಲ್ಸ್ಗಳನ್ನ ಹಾಕಿ. ಸೊ ನಿಮಗೆ ಡೈಲಿ ರೀಲ್ಸ್ಗಳು ಕೂಡ ಇದರಲ್ಲಿ ಸಿಗುತ್ತೆ. ಸೊ ಈ ಥರ ರೀಲ್ಸ್ಗಳನ್ನು ಈ ಲ್ಯಾಪ್ಟಾಪ್ ಸ್ಕ್ರೀನಿಂದ ಇರುವಂಥ ರೀಲ್ಸ್ಗಳನ್ನ ನೀವು ಡೈಲಿ ನಾಲ್ಕು ನಾಲ್ಕು ಹಾಕಿ. ಸೊ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಅದರಿಂದ ನಿಮಗೆ ಲೀಡ್ಸ್ಗಳು ಸಿಗುತ್ತೆ. ಆ ಲೀಡ್ಸ್ಗಳಿಗೆ ನೀವು ನೆಕ್ಸ್ಟ್ ವರ್ಕ್ ಡೀಟೇಲ್ಸನ್ನು ಕೊಡಿ. ಸೊ ವರ್ಕ್ ಡೀಟೇಲ್ಸ್ ಅವ್ರಿಗೆ ವರ್ಕೆಲ್ಲ ಅರ್ಥ ಮಾಡಿಸ್ಬಿಟ್ಟು ಅವರಿಗೆ ರಿಜಿಸ್ಟ್ರೇಷನ್ ಆಗೋದಕ್ಕೆ ಹೇಳಿ. ಸೊ ಇದಾಗಿತ್ತು ಇವತ್ತಿನ ಕ್ಲಾಸು, ಹೇಗೆ ನೀವು ರೀಲ್ಸ್ಗಳನ್ನು ಅಪ್ಲೋಡ್ ಮಾಡಬೇಕು ಇದಾಗಿತ್ತು ಇವತ್ತಿನ ಕ್ಲಾಸು. ಸೊ ನಿಮ್ಗೆ ಗೊತ್ತಾಗಿದೆ ಸ್ಕೆಡ್ಯೂಲ್ ಯಾವ ಥರ ಮಾಡಬೇಕು. ಸೊ ನಾಳೆಗೆ ಅಪ್ಲೋಡ್ ಆಗೋ ರೀಲ್ಸ್ಗಳನ್ನ ಇವತ್ತೇ ಅಪ್ಲೋಡ್ ಮಾಡಿ ಇಟ್ಕೊಳ್ಳಿ. ನಾಳೆ ಆ ಟೈಮಿಂಗ್ಸ್ಗೆ ಅವು ಆಟೋಮೆಟಿಕ್ ಪೋಸ್ಟ್ ಆಗಬೇಕು, ಆಟೋಮೆಟಿಕ್ ಪಬ್ಲಿಷ್ ಆಗಬೇಕು. ಸೊ ಇವತ್ತಿನ ಇದು ಕ್ಲಾಸು. ಸೊ ನಿಮ್ಮ ಟೀಮಿಗೂ ಕೂಡ ಇದನ್ನು ಕಳಿಸಿ ವಿಡಿಯೋನ, ಅವರಿಗೂ ಕೂಡ ಸ್ಕೆಡ್ಯೂಲ್ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡಿ.